ಬರ್ಲಿ ಬಿಡಿ ಪಾಸ್ ಅವರು ನನ್ಗೊಂದು ಅರ್ಥ ಆಗಲ್ಲ ಕೇಸ್ ನಂಬರ್ ಅವ್ರು ತಪ್ಪಾಕಿದ್ರೆ ನಿಮ್ಮ ಆಫೀಸ್ ಆಫೀಸ್ನವ್ರು ಹೆಂಗ್ ಅದನ್ನ ಅಪ್ರೂವ್ ಮಾಡ್ತಿದ್ರು ಡ್ರಾಫ್ಟ್ ಹೌದಮ್ಮ ನಮ್ಮ ಡ್ರಾಫ್ಟ್ ಕರೆಕ್ಟ್ ಆಗಿದ್ಯಾ ನಾವು ಅಪ್ರೂವ್ ಮಾಡಿರೋ ಡ್ರಾಫ್ಟ್ ನಾನೇನಂತ ಬರೀತಾ ಇದ್ದೀನಿ ಆಫ್ಟರ್ ಅಪ್ರೂವ್ ಇನ್ ದಿ ಗೆಟಿಂಗ್ ದಿ ಡ್ರಾಫ್ಟ್ ಅಪ್ರೂವ್ಡ್ ಅಂತ ಡ್ರಾಫ್ಟಲ್ ತಪ್ಪಾಕಿದ್ರೆ ನಿಮ್ಮ ಕೂತ್ಕೊಂಡು ನಿಮ್ ಚೆಕ್ ಮಾಡ್ಬೇಕಲ್ಲ ಅಲ್ಲಿಂದ ಶುರು ಮಾಡ್ಬೇಕಾದ್ರೆ ಹಿಂದೆ ಹೈಕೋರ್ಟ್ ಆಫ್ ಕರ್ನಾಟಕದಿಂದ ಶುರು ಮಾಡ್ಬೇಕು ಆರ್ ಎಫ್ ಎ ನಂಬರ್ ಚೆಕ್ ಮಾಡ್ಬೇಕು ಟಿಕ್ ಹಾಕ್ಬೇಕು ಪಾರ್ಟಿಸ್ ನೇಮ್ ಎಲ್ಲ ಟಿಕ್ ಹಾಕ್ಬೇಕು ದಟ್ ಈಸ್ ವಾಟ್ ಇಸ್ ದಿ ಅಕ್ಸೆಪ್ಟೆನ್ಸ್ ಅಂತ ಎಸ್ ಮಿಸ್ಟರ್ ಯು ಹ್ಯಾವ್ ಟು ಟೇಕ್ ಅಗೇನ್ ಬಿಕಾಸ್ ದರ್ ಇಸ್ ಎ ಮಿಸ್ಟೇಕ್ ಇನ್ ದಿ ಕೇಸ್ ನಂಬರ್ ಇಟ್ಸ್ ಎಲ್ ಸೊ ನೋ ಬಡಿ ಬಿ ಅಲೋಡ್ ಟು ಬಿ ಪ್ಲೇಸ್ ಎಕ್ಸ್ ಪಾರ್ಟಿ ಬೆಸ್ಟ್ ಅಂದರ್ ಹಾ

paper publication as ordered earlier in one issue of kannada prabha yeah. kannada prabha antide yeah. samyukta karnataka antide yeah. uh, vijayavani and samyukta karnataka one issue of yeah. vijayavani ayto uh, vijayavani one issue of Vijaywani, fixing the date hearing as 20th October and publication to be carried out on or before 5th of October. After getting the draft approved, fresh draft approved from the court. Yes. Mr. Kumar, Vail. Yes, please. Ah. 2014, sir. नोटिस सर नाटडे पे दि प्रोसेस टूडे पे दि का प्रोसेस इले तक नोडा को जूनियर आ रहा प्राक्स प्राक्स इन तो वजा ಇಫ್ ಯುಆರ್ ಜೂನಿಯರ್ ಟು ದಿಸ್ ಟುಮಾರೋ ಟುಮಾರೋ ಅರ್ಧ ಗಂಟಿನಲ್ಲಿ ಬಂದು ರೆಸ್ಯೂಮ್ ಆಗಿದ್ದಾರೆ ನಮ್ಮ ಹೈಕೋರ್ಟ್ ಜಡ್ಜ್ ಆಫ್ಟರ್ ದಿ ಲೇಸರ್ ಸರ್ಜರಿ ಹಾಫ್ ಅನ್ ಅವರ್ಸ್ಯೂಮ್ ಇನ್ ಟು ದಿ ಕೋರ್ಟ್ ಡ್ಯೂ ನೋ ದಟ್ ಇಟ್ ಡಸಂಟ್ ರಿಕ್ವೈರ್ ವೀಕ್ಸ್ ಟೈಮ್ ಅಂಡ್ ಆಲ್ ಅಲ್ಲೇ ಹಳೇ ತರ

ಅಲ್ಲ ಎಲ್ಲ ಬದಲಾವಣೆ ಆಗೋಗಿದೆ ಹಿಂದೆ ಕಾಲದ ತರ ತಿಂಗಳ ಗಟ್ಟಲಿ ಐ ಸರ್ಜರಿ ಕೂತ್ಕೊಳ್ಳಲ್ಲ ಅಲ್ಲ ಹೋಗ್ ನೋಡಿ अग्रवाल ಆಸ್ಪತ್ರೆ ಇನ್ನ ಆಸ್ಪತ್ರೆ ಅವನ ಆಸ್ಪತ್ರೆ ಈಗ ನ ವಾಕ್ ಡೌನ್ ಅಂತಂತಾರೆ ನಿಮ್ಮನ್ನೇ ಹಂಗೇ ಲೇಸರ್ ಮಾಡಿಸ್ಕೊಳ್ಳಿ ಹಂಗ ಹೊರಟೋಗಿದ್ದ ನಾನು 2014 ಇಶುಡ್ ಹಾವ್ 썸 ಸೆನ್ಸ್ ಆಫ್ ರೆಸ್ಪಾನ್ಸಿಬಿಲಿಟೀಸ್ ವಾಟ್ ಐ ಆಮ್ ಟ್ರೈನಿಂಗ್ ಟು ಸೇ ಇಟ್ ಇಸ್ ಸಬ್ಮಿಟೆಡ್ ದಟ್ ಶ್ರೀ ಎ কুমার ವೇಲ್ ಲಾಂಡ್ ಕೌನ್ಸಿಲ್ ಫಾರ್ ದ ಅಪೆಲೆಂಟ್

ವಾಟ್ ಈಸ್ ದಿಸ್ ಆರ್ ಸಿಕ್ಸ್ ಅದು ಹೊರ್ಗಡೆ ಕೋರ್ಟ್ ನಡ್ಸ್ಬೇಕಾ ಏನ್ ಮಾಡ್ತಾರಂತವ್ರು ವೆರಿ ದಟ್ ಪೊಲೀಸ್ ಅಷ್ಟೇ ನಮ್ಗೆ